ಹೆಂಗಾಗೆ ಚಿಕ್ಕು ಮಿಕ್ಕು?
ಸೂಪರ್, ಭಾಳ ಚಂದ ಆಗ್ಯದ.
ಭಾಳ ಚಂದ ಆಗ್ಯದ. ಸರಿ, ಮಾಡಿ ಮಾಡ್ರಿ, ಊಟ ಮಾಡ್ರಿ.
टेढ़ा करना, देखो प्रतिभा, हम दो तीन बार बता चुके हैं, हमें बार बार।
अब नहीं बताएंगे।
उसको जलाना नहीं है।
ಮಮ್ಮಿ ಕ್ಲಾಸಿಗೆ ಹೋಗ್ತಾಳ ನಾಳೆ ಬಾವಿ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬಾರಿ ಬ್ಲಾಗ್ನಾಗ ಏನೇನು ಆಗ್ತದ, ಏನೇನು ಸುದ್ದಿ ಅಂತ ನೋಡಮ್ಮಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ನೋಡಿ, ಚಪಾತಿ ಸಲುವಾಗಿ ಈಗ ಹಿಟ್ಟು ನಾದ್ಕೊಳತ್ತೀನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಈಗ ಹಿಟ್ಟು ನಾದ್ಕೊತೀನಿ ಚಪಾತಿ ಸಲುವಾಗ. ಮತ್ತಂದ್ರೆ ಇಲ್ಲಿ ಟಬು ಮೆಣಸಿನ್ಕಾಯಿ ಪಲ್ಯ ಇಟ್ಟೀನಿ. ಈಗ ಬಡ ಬಡ ಗರಂ ಆಗ್ಲತ್ತದ. ಮತ್ತಂದ್ರೆ ಹಾಲು ತಂದಿಲ್ಲ ಇವ್ರು ನಿನ್ನೆ, ಹಂಗಂತ ಕೇಸಿನ ಸ್ವಲ್ಪ ಕರಿಚಾನೆ ಇಡ್ಲಕತ್ತೀನಿ ನೋಡ್ರಿ. ಫ್ರೆಂಡ್ಸ್, ಹೊರಗಿನ ವಾತಾವರಣ ನೋಡ್ರಿ, ಕ್ಯಾಮ್ರಾಮನ್ ಹೊರಗಿನ ವಾತಾವರಣ ತೋರಿಸಿ. ಈಗ ಬೆಳಗ್ಗೆ ಟೈಮ್ ಹೆಂಗದ ನೋಡ್ರಿ ಈಗ. 6:20 ಆಲತ್ತದ್ರಿ ಟೈಮ್ ನೋಡ್ರಿ ಹೊರಗಿಂದ. ಹೋರಿ ಹೋರಿ, ನೀವು ರೆಡಿ ಆಗಿ ಹೋಗ್ರಿ, ನಾ ಬಡ ಚಪಾತಿ ಲಟ್ಟಾಸ್ತೀನಿ, ಓಕೆನಾ? ಹೋರಿ ಹೋರಿ, ಜಲ್ದಿ ರೆಡಿ ಆಗಿ. ನೋಡ್ರಿ ಇಲ್ಲಿ ನಮ್ದು ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಚಿಕ್ಕು ಮಿಕ್ಕು.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to.
ಓದ್ ಓದ್, ನಿನ್ ಪೇಪರ್ ಅವ, ನೀವು ಓದಾರ. ಪಪ್ಪ ಸ್ನಾನಕ್ಕೆ ಹೋಗ್ಯಾರ. ಪಪ್ಪಂದು ಇಷ್ಟು ಇಲ್ಲಿ ಬಟ್ಟೆ ಅದು ತೆಗೆದಿಟ್ಟೇನಿ. ಇಬ್ರು ಸಾಬರೀಗ ಎದ್ ಕೆಸಿನ ಈಗ ಓದ್ಕೋತ ಕುಂತಾರ. ಯಾಕಂದ್ರೆ ಪೇಪರ್ ಅವಲ್ರಿ, ಅದಕ್ಕೆ ಅವ್ರಿಗೆ ಎಬ್ಬಸೇ ಬಿಟ್ರಿ, ಸುಮ್ಮನೆ ಮಂಗ್ಸದ್ ಬ್ಯಾಡ ಅಂತ ಕೆಸಿನ. ಇಲ್ಲಿ ನೋಡಿ, ಇಲ್ಲಿ ಹೀಟರ್ ಚಾಲು ಅದ. ಇಲ್ಲಿ ಇಟ್ಟು ಗರಂ ಗರಂ ಕೂತಾರ ನೋಡಿ ಇಬ್ರು ಕಲ್ತ್ ಕೆಸಿನ. ಅವ್ರ ಪಪ್ಪ ಅಂದ್ರೆ ಇಲ್ಲಿ ಸ್ನಾನಕ್ಕೆ ಹೋಗ್ಯಾರ. ನಾ ನೋಡ್ರಿ ಇಲ್ಲಿ ಚಪಾತಿ ಲಟಾಸ್ಲತ್ತೀನಿ. ಅವು ಈಗ ಇಲ್ಲಿ ಲಟಾಸ್ ಇಟ್ಟಿನಿ ಒಂದೆರಡು ಐತಿ. ಬಡ ಬಡ ಇವಿಷ್ಟು ಚಪಾತಿ ಲಟಾಸ್ದಲ್ರಿ, ಮತ್ತೆ ಟಿಫಿನ್ ಕಟ್ಕೊಂಡು ಹೋಗ್ಲಕ್ ಬರ್ತದ ನೋಡಿ. ಒಂದು ಕೈನಿಂದ ಬರಲಾಗ್ಯದಪ್ಪ.
ಗುಡ್ ಮಾರ್ನಿಂಗ್. ನೋಡ್ರಿ ಇಲ್ಲಿ ಹೆಂಗದ ನಮ್ಮಲ್ಲಿ ಮನ್ಯಾಗ ಮುಂಜಾನೆ ಚಪಾತಿ.
ಈಗ ಹಾಲ್ರಿ ಅವ್ರು ರಾತ್ರಿ ತೊಗೊಂಬಂದು ತಂದು ನಾಳೆ ಕರಿಚಾ ಮಾಡಿ ನೋಡು, ಅದೇ ಗರಂ ಮಾಡಕತ್ತಿ ನೋಡು. ಪಲ್ಯನೂ ಗರಂ ಮಾಡೀನಿ, ಟಬು ಮೆಣಸಿನ್ಕಾಯಿ ಇದು. ಹಾ. ಏನ್? ನಿಮ್ಮ ಮೂರು ಜನಕ್ಕೆ ಚಾ ತೊಗೊಂಡು ಹೊಂಟೀನಿ ನೋಡಿ. ಇಬ್ರು ಸಾವಿರ ಹೆಂಗ್ ಓದ್ಸಕ್ ಕೂತೀನಿ ನೋಡಿದೀನಿ.
ಹಾಂ, ವೆರಿ ಗುಡ್, ವೆರಿ ಗುಡ್.
ಯಾಕಂದ್ರೆ ಅವ್ರ ಪೇಪರ್ ಹೊಂಟಾರ, ಸುಮ್ ರಾಟಿ ಹಾಕ್ಬಿಡ್ತೀನಿ, ಜಲ್ದಿ ಎಬ್ಸ, ಸುಮ್ಮನೆ ಲೇಟ್ ಆಗಿ ಅವ್ರು ಯಾವಾಗ ಓದ್ಬೇಕು, ಯಾವಾಗ ಮಾಡ್ಬೇಕು. ಏನ್ ರೆಡಿ ರೆಡಿ ಹಾಕು ನೋಡಿ. ಮೂರು ಜನಕ್ಕೆ ಚಾ ಮತ್ತಂದ್ರೆ ಪರೋಟ ತಗೊಂಬಂದ್ರೆ. ಮಿಕ್ಕು, ನೀ ರೋಲ್ ಮಾಡ್ಕೊಂತಿರು. ಚಿಕ್ಕು, ಜಲ್ದಿ ಬಾ ಅಮ್ಮ, ಟೈಮ್ ಅಲ್ಲತ್ತದ. ಚಿಕ್ಕು ಬಾ, ನಿನ್ ದೇವ್ರಿಗೆ ನಮಸ್ಕಾರ ಐತೆ. ಹಾಂ ಸರಿ, ನೀನು ಚಾ ಕುಡಿ ಪಟ್ಟಂತಿಗೆ. ತಗೋ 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 ತಗೋ. ಟಿಫಿನ್ ಕಟ್ಲಿ? ಹಾಂ ಚಿಕ್ಕು ಬಾ. ಈಗ ಸಂತೋಷನ್ ಟಿಫಿನ್ನು ರೆಡಿ ಆಗ್ಯದ ನೋಡಿ ಫ್ರೆಂಡ್ಸ್. ಅವನೇನು ಟಬ್ಬು ಮೆಣಸಿನ್ಕಾಯಿ ಪಲ್ಯ ಮತ್ತಂದ್ರೆ ನಾಲ್ಕು ಚಪಾತಿ ಕಟ್ಟಿ ನೋಡಿ. ಶ್ರೀ, ಪ್ಯಾಕ್ ಮಾಡ್ಕೊ. ಇವರಿಬ್ರು ಸಾಬರ್ ನೋಡ್ರಿ ಇಲ್ಲಿ ಮಸ್ತ್ ಅನ್ನತ್ತ ಚಾ ಪರೋಟ ತಿಲ್ಲತ್ತಾರ ಇಬ್ರು ಕಲ್ತ್ಗೆಸಿನ. ಅದ್ರ ಚಪಾತಿ ಕಟ್ಟಿ ನೋಡಿ ನಾಲ್ಕು. ನೋಡ್ರಿ, ಇವರು ಹೊಂಟಾರ, ಇವ್ರ ಸಂಗಟ ನಾನು ಹೊಂಟಿ ನೋಡಿ. ಶ್ರೀ, ಇಬ್ರು ಹೋಗಮ್ ನೋಡಿ ಬಾ.
ಚಲೋ.
ಇವರಿಬ್ರು ಏನಾಕ್ ಬಿಡಲಕ್, ಏನಾಕ್ ಬಿಡಲಕ್. ಬಾಯ್. ಇಲ್ಲ ಇಲ್ಲ, ಬಾಯ್. ನೀ ಇಬ್ರು ಭಾಳ ಸಾಕ್ ಮಾಡಿರಿ. ಬಾಯ್ ಬಾಯ್.
ಚಲಿ, ಬಾಯ್ ಬಾಯ್.
ವಾಹ್, ಮಫ್ಲರ್. ಓ ಏಯ್ ಓ ರಾಜ್ಕುಮಾರ್, ಇಲ್ಲಿ ಬಾ ಮಿಕ್ಕು, ಇಲ್ಲಿ ಬ್ಯಾಗ್ ಬಾ ಜರನಿ. ಈಗ ಶ್ರೀ ಹೋಗ್ಬಿಡು, ಅವನಿಗೆ ರೊಕ್ಕ ಗಿಕ್ಕ ಕೊಡ್ಬೇಡ. ಬಾರ ಮಿಕ್ಕಿ. ನೋಡ್ರಿ ಈಗ ಸಂತೋಷ್ ಅವ್ರೇ ಹೋದ್ರು. ಚಿಕ್ಕೂರು ಟಿಫಿನ್ ಕಟ್ಟಿದ, ಸಂತೋಷ್ ಅವ್ರು ಟಿಫಿನ್ ಕಟ್ಕೆಸನ್ ಅವ್ರಿಗೆ ಕಳಿಸ್ಬಿಟ್ಟು ನೋಡ್ರಿ ಈಗ. ಇಲ್ಲ, ಚಿಕ್ಕು ರೆಡಿ ಆಲತ್ತಾರ, ಸಂತೋಷ್ ಅವ್ರು ಹೋಗ್ಬಿಟ್ಟಾರ ನೋಡ್ರಿ. ಈಗ ಏನು ಮಾಡ್ತೀನಿ, ಬಡ ಬಡ ಇವಿಸಿಗ ಬಟ್ಟೆ ಹಾಕೊಂಡ್ಬಿಡ್ತೀನಿ. ಮತ್ತು ನಾ ಹಾಕಿನಲ್ರಿ, ಮತ್ತು ಯಾರ್ಯಾರ ಹಾಕ್ಬಿಡ್ತಾರೆ, ಹಿಂಗೆ ಮಾಡ್ತಾರೆ ಇವ್ರು. ಅದಕ್ಕೆ ನಾನೊಂದು ಪಟ್ಟಂತೆಲ್ಲ ಬಟ್ಟೆ ಹಾಕ್ಬಿಡ್ತೀನಿ, ಆಮೇಲೆ ಉಳ್ಕಿನ ಕೆಲಸ. ಮಿಕ್ಕು ಟಿಫಿನ್ ಮತ್ತು ಆಮೇಲೆ ಮಾಡ್ತೀನಿ ಬಿಸಿ ಬಿಸಿ. ಓಕೆ ಮಾಮ? ಹಾಂ, ನೀವು ಓದ್ಕೋತ ಕುಂದ್ರೆ ದಿನ ಆರಾಮ್ಸೆ 8 ಗಂಟೆ ಓದ್ತಲ್ಲ. ಈಗಿನ ಟೈಮ್ ಈಗ 7:30 ಆಲತ್ತದ. ಬಟ್ಟೆ ಹಾಕಿ ನಿಂಗೆ ಚಪಾತಿ ಲಟ್ಟಾಸ್ಕೊಡ್ತೀನಿ. ಹಾಂ, ಸರಿ, ಜಲ್ದಿ ಜಲ್ದಿ. ನೋಡ್ರಿ, ಎಲ್ಲ ನೀರು ತುಂಬ್ಕೊಂಡ್ ಬಿಟ್ಟ. ಮತ್ತಂದ್ರೆ ಚಂದನ ಕಿಚನ್ ಅದು ಎಲ್ಲ ಸಾಫ್ ಮಾಡ್ಕೊಂಡ್ ಬಿಟ್ಟಿ ನೋಡ್ರಿ. ಇದ್ರಾಗಿನ ರೈಸ್ ಅದ, ರೊಟ್ಟಿ ಅದ, ಮತ್ತಂದ್ರೆ ಅಲ್ಲಿ ಚಪಾತಿ ಇಟ್ಟಿನಿ. ಮತ್ತಂದ್ರೆ ನೋಡ್ರಿ ಚಾ ಎಲ್ಲ ಅದ ನೋಡಿ, ಖೀರದು ಎಲ್ಲ ಅದ. ಕಿಚನ್ನಾಗ ಯಾವುದು ಕೆಲಸನೇ ಇಟ್ಟಿಲ್ಲ ನೋಡ್ರಿ ನನಗೆ. ನಾ ಎಲ್ಲ ತೊಳ್ಕೊಂಡ್ಬಿಟ್ಟಿನಿ, ಎಲ್ಲ ನೀಟ್ ಮಾಡ್ಕೊಂಡ್ಬಿಟ್ಟಿನಿ. ಬಟ್ಟೆನೂ ಎಲ್ಲ ಮಡ್ಚಿಟ್ಟಿದ್ದ. ಈ ಬಿಸಿನ ಮಡ್ಚಿಡವ ಈ ಕಡೆ ತಳ ಕಟ್ಟಿರ. ನಿನ್ನೆಲ್ಲ ಇವತ್ತಾಟ್ ಇಟ್ಟಿದ್ದ ರಾಷನ್ಗಳು ಒತ್ತಾಟಿ ಮಾಡ್ಕೆಸಿನ ಇಟ್ಬಿಟ್ಟಿದ್ದ. ಮತ್ತು ಇಷ್ಟಿನ ಇವಾಗ ಬಟ್ಟೆ ಆಗ್ಬಿಟ್ಟು ನೋಡ್ರಿ. ಈಗ ಎಲ್ಲ ತೆಗ್ದಿ ಬಟ್ಟೆಗಳು, ಸ್ನಾನ ಮಾಡಿ ಬಟ್ಟೆಗಳು. ಇಲ್ಲಿ ನೋಡ್ರಿ, ಮಿಕ್ಕಣಿಗ ಓದ್ಕೋತ ಕುಂತಾನ ರೆಡಿ ಆಕೇಸಿನ.
Equal to 19.
ಈಗ ಅವ ಓದ್ಲಿ, ನಾನು ಏನು ಮಾಡ್ತೀನಿ, ಒಂದಿಷ್ಟು ಈಗ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ನಾವು ಟೈಮ್ ಅದ ಹೋಲಕ್ಕ. ಬಡ ಬಡ ಒಂದಿಷ್ಟು ಕಸ ಗುಡಿಸ್ಕೊಂಡ್ರೆ ಆಮ್ಯಾಗ ಆರಾಮ್ಸೆ ನಮ್ಮ ಮನೆಯದು ಒರೆಸ್ಕೊಬೋದು. ನಂಗೆ ಸ್ವಲ್ಪ ವಿಡಿಯೋನು ಎಡಿಟ್ ಮಾಡೋದ, ರಾತ್ರಿ ನಾ ಮಾಡಲಿಲ್ಲ, ಯಾಕೋ ಮುಕ್ಕೊಂಬಿಟ್ರಿ ನಾ ಹಂಗಂತ ಕೇಸಿನ. ಇನ್ನೇನು ನೋಡೋದು ನೋಡ್ರಿ.
Is equal to
ನಮ್ಮ ಮಿಕ್ಕಣ್ ಹೊಂಟ ನೋಡ್ರಿ ಸ್ಕೂಲಿಗೆ. ಬಾಯ್ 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 ಬಾಯ್. ಹೋದನ್ ಒಂದು ಸೈಡಿಂದ ಹೋಗು. ಆಯ್ತು ನೋಡಿ, ಮೂರು ಮಂದಿ ಸಾಬ್ರು ಹೋದಾರ ನೋಡ್ರಿ ಫ್ರೆಂಡ್ಸ್. ಈಗ ನಾ ಒಬ್ಬಕ್ಕಿನೇ ಕುಂತೀನಿ ನೋಡ್ರಿ ಮನ್ಯಾಗ. ಸೊ ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ ರೀ ಈಗ ನಾನು. ನೋಡ್ರಿ, ಎಲ್ಲಿ ಹೊಲತ್ತೀನಿ ಅಂದ್ರೆ ಕಸ ಹಾಕಿ ಬರ್ಲಕ್ಕೆ ಹೊಲತ್ತೀನಿ ರೀ. ತೆಳಗ ಕಸ ಗಾಡಿ ಬಂದದ್ರಿ. ಸೊ ಈಗ ಪಟ್ಟಂತ ಹೋಗಿ ಹಾಕಿ ಬರ್ತೀನಿ ಕಸ. ದಿನನಿತ್ಯನ ಕಾರ್ಯಕ್ರಮಗಳ್ರಿ ಇವೆಲ್ಲ. ಬಟ್ಟೆ ಒಗ್ದಿದ್ದು ನೋಡ್ರಿ ಈಗ ಇವೆಲ್ಲ. ಈಗ ಎಲ್ಲಿ ಒಣಗ್ಸಿ ನೋಡ್ರಿ ಈಗ. ಇಲ್ಲಿ ನಿಂತು ಇಲ್ಲಿ ನಿಂತು ಈ ಕಡೆ ಎಲ್ಲ ಒಣಗ್ಸಿನ. ಆ ಕಡೆ ತಾರ್ ಮ್ಯಾಗನು ಹಾಕೀನಿ. ಅಲ್ಲಿ ನೋಡ್ರಿ, ಅವ್ರು ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಅಲ್ಲಿ ಕ್ರಿಸ್ಮಸ್ ಅದು ಇದು ಹೆಂಗೆ ಹಚ್ಚಾರ ನೋಡ್ರಿ ಲೈಟ್. ಬರ್ರಿ, ಪಟ್ಟಂತ ಈಗ ಕಸ ಹಾಕಿ ಬರ್ತೀನಿ. ಚಳಿ ಭಾಳ ಅದ. ಓಸ್ ನೋಡ್ರಿ ನೀವು ಈಗ, ಓಸ್ ನೋಡ್ರಿ ಅಲ್ಲಿ ಹೊರಗಾಗ. ನೋಡ್ರಿ ಡೆಲ್ಲಿದ ವಾತಾವರಣ ನೋಡ್ರಿ ನೀವು. ಶೇ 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 ಶೇ. ಇವಾಗ ಕಸದ ಗಾಡಿದವಣ ಇನ್ನ ಎಲ್ಲನ ಇನ್ನ ಕಲ್ಲ ನಾವು. ನಾನು ನೋಡ್ರಿ ಈಗ ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡೀನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ನಾನು ಬೇಡ್ಕೊತೀನಿ, ನೀವು ಬೇಡ್ಕೋರಿ. ನಿನ್ನಿನ ದಿನ ಹೆಂಗಿತ್ತು ಗೊತ್ತದ ರೀ? ಖರೆ ಖರೆ ಹೇಳ್ತೀನಿ, ನನ್ನ ಲೈಫ್ನಾಗ ಒಂದೊಂಥರ ಭಯಂಕರ ದಿನ ಅಂತಾರಲ್ಲ, ಹಂಗಿತ್ತು ನೋಡ್ರಿ. ನಾವು ಮೂರು ಮಂದಿ ಇವತ್ತು ನ್ಯೂಸ್ನಾಗ ಬರ್ತೀವಿ ನೋಡು, ಹಂಗೆ ಆಗ್ಬಿಡ್ತಿತ್ತು ನೋಡು. ಆ ಟೈಪ್ ಆಗ್ಬಿಟ್ಟಿತ್ತು ರೀ ಮನಿ. ನಾ ಏನು ಹೇಳೋದು, ಅದು ಊಹೆ ಮಾಡ್ಕೊಲಾರ್ದಷ್ಟು ಭಯಂಕರ ಆಗ್ಬಿಟ್ಟಿತ್ತು ನೋಡು, ಹಂಗಾಗಿತ್ತು ನೋಡ್ರಿ ಮನಿ. ತೋ ಏನಾರೇ ಪುಣ್ಯ ಮಾಡಿರ್ಬೇಕಲ್ರಿ ನಾವು ಭೀ. ತೋ ದೇವ್ರು ನಮಗೂ ಕಾಪಾಡ್ಕೊಂಡ, ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ನಮ್ಮ ಕುಟುಂಬದ ಮ್ಯಾಗ ಇರಲಿ ಅಂತ ಕೇಸಿನ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ನೋಡ್ರಿ. ಭಾಳ ಜನ ನಮ್ಮಿಂದ ಜಲಸಿ ಮಾಡ್ತಾರೆ, ಭಾಳ ಜನ ಹುಚ್ಚಿಗಿಟ್ಟಿ ಪಡ್ತಾರೆ ಹೊರಗಿನವರೆಲ್ಲ. ಕೆಲವೊಂದು ಜನ ಹರ್ಯಾರು ಅವ್ರಿಗೆ ನಾವು ಏನೂ ಹೇಳಪ್ಲೇ ಇಲ್ಲ. ನಾ ಯಾರ ಮನೆಗೆ ಹೋಗಿ ಇನ್ನತನ ತಿಂದಿಲ್ಲ. ನನ್ನ ಗಂಡನ ಮಕ್ಕಳು ನಾವು ಯಾರ ಮುಂದೆ ಕೈ ಚಾಚಿಲ್ಲ. ನಮ್ಗೆ ನೋಡಿ ಉರ್ಕೋತಾರ ಅಂದ್ರೆ ಉರ್ಕೋರು, ನಮ್ಗೇನು ಫರಕ್ ಬೀಳಂಗಿಲ್ಲ. ಯಾಕಂದ್ರೆ ಅವ್ರ ಮಕ್ಳಂಗೆ ನಾವು ಇಲ್ಲ, ಹೌದಿಲ್ಲ? ನಾವು ಬೇರೆನೇ ಇದ್ದೀವಿ. ನಾವು ಇಜ್ಜತ್ ಮರ್ಯಾದೆನಿಂದ ಬದಕ್ ಬಾಳಕತ್ತೀವಿ. ಹೋಲಾಕ್ ಬಿಟ್ಟದೆಲ್ಲ. ನಾರೀಗೆಲ್ಲ ಮನೆಗೆಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನೋಡಿ, ಚಂದನ ಕಸ ಅದು ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಮಾಡ್ಕೊಂಡು ದೇವ್ರ ಪೂಜೆದು ಎಲ್ಲ ಮಾಡೀನಿ. ಈಗ ಬಡ ಬಡ ಈಗ ಕ್ಲಾಸಿಗೆ ಹೊಲಕ್ಕೆ ರೆಡಿ ಆಗ್ತೀನಿ. ಈಗ ಆಲ್ರೆಡಿ ಬಕ್ಕುಳ್ ಲೇಟ್ ಆಗ್ಬಿಟ್ಟೀನಿ ರೀ ನಾ. ರೀ ನಮ್ಮ ಸಾಬರ್ ಬಂದವ್ರು ನೋಡ್ರಿ, ಎಕ್ಸಾಮ್ ಮುಗಿಸ್ಕೊಂಡೇ ಬಂದ್ರು. ನಾ ಈ ಕ್ಲಾಸಿಗೆ ಹೊಲತ್ತೀನಿ, ಇವನ್ ಸಲುವಾಗಿ ನಾ ವೇಟ್ ಮಾಡ್ಕೋತ ನಿಂತಿದ್ದೆ. ಆಯ್ತು, ಇವಾಗ ಬಂದು ನೀವು ಈಗ ಎಲ್ಲಿ ಬಿಡ್ತೀರಂದ್ರೆ ಆರ್ತಿ ಭಾಬಿ ಬಲ್ಲಿ ಬಿಟ್ಟು ಕೇಸಿ ನಾನು ಹೋಗ್ತೀನಿ ಕ್ಲಾಸಿಗೆ. ಓಕೆ ಮಮ್ಮ? ಹಾಂ, ನಡಿ.
ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಆ ಕ್ಲಾಸಿಗೆ ಹೋಗ್ತಾಳ. ಈಗ ನಾ ನಮ್ಮ ಬುವ ಬರತ್ತೀನಿ, ಆರತಿ ಬುವ ಬಲ್ಲಿ.
ನಡ್ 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 ನಡ್, ಟೈಮ್ ಆಲತ್ತದ, ಬಕ್ಕು ಟೈಮ್ ಆಗ್ಯದ. ನಡಿ ಮಮ್ಮ, ಆಲ್ರೆಡಿ 11 ಆಲತ್ತದ, ನಡಿ ಜಲ್ದಿ. ನೋಡ್ರಿ, ಇಲ್ಲಿ ಯಾರು ಸತ್ತಾರೋ ಗೊತ್ತಿಲ್ಲ, ಅವ್ರ ಆತ್ಮಕ್ಕ ಶಾಂತಿ ಸಿಗ್ಲಿ. ನಮ್ಮ ಕಡೆಗೆ ಬ್ಯಾರೆ ಟೈಪ್ ಟೆಂಟ್ ಹಾಕ್ತಾರ, ಈ ಕಡೆ ನೋಡ್ರಿ ಹಿಂಗ ವೈಟ್ ಕಲರ್ದು ಟೆಂಟ್ ಹಾಕ್ತಾರ ನೋಡ್ರಿ, ಯಾರ ಮನ್ಯಾಗ ಸತ್ತಾರ. ಸೊ ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ಬರೀಗ ಕ್ಲಾಸಿಗೆ ಹೋಗೋ. ನೋಡಿ, ಈಗ ನಾವು ಕ್ಲಾಸಿಗೆ ಬಂದೀವಿ. ಇವ್ರದ್ದೆಲ್ಲ ಕ್ಲಾಸ್ ಅಂತ. कल तुम्हें मेरे को छोड़ के तुम लोगों ने क्लास किया था।
आप नहीं आए थे, घर से तो उठा के
नेहा अक्की नोट रखी, वो बाल बनाते बनाते देखती है इधर। ये आ जाइए, प्रतिभा घर गई थी।
कल ही आई थी, आप नहीं आए थे, गलत बात है।
अच्छा, कल आई हो? तो ಇವ್ರದ್ದು ನೇಲ್ ಆರ್ಟ್ ನಡ್ದದ. ಇವ್ರು ಫುಲ್ ಶೈತಾನಿ ಮಾಡ್ತಾರೆ. इनको मैं मारूंगी खुशबू, रुक तो, अब इनको मैं डंडा लेके मारूंगी। <laughs> Ma'am full busy, ma'am full meeting ನಡ್ದದ. ಬರ್ರಿ, ಈಗ ಕ್ಲಾಸ್ ಜಾಯಿನ್ ಮಾಡಮ್ರಿ. ಈಗ ಆಲ್ರೆಡಿ ಎಲ್ಲರದು ನಡ್ದದ. ಇವ್ರು ಭಾಳ ಶೈತಾನಿ ಮಾಡತ್ತಾರ ಅಂತ. ನೋಡ್ ನೋಡ್ರಿ, ನೋಡಿ, ನೋಚನ. <laughs> ए पागल लड़की, देखना मैम मुझे कैसे नोच रही है, बालों को सब आगे कर दे रही है। ये देखो मैम, ये देखो रेणु मैम, ये देखो, ये देखो कैसे करती रहती है।
भूत बना दिया।
ಅಕ್ಕಿಗೆ ಅನ್ಸ್ಲತ್ತಂತ ಫೋಟೋ ತೆಗಿಲಿತ್ತೀನಂತ. ठीक है ले, ठीक है ले।
मैं आपकी लड़की हूँ ना और दोस्त भी हूँ ना, मेरा हक है वो ऐसे ऐसे करना। और मुझे कुछ नहीं बोलते ये सब क्या।
पागल है रे ये।
अच्छा, तो मुझे मानती है, मानता ना, मानता ना, आया ना।
ये ऐसा वाला नहीं, नहीं, ऐसे में।
ನೋಡ್ರಿ, ಇಬ್ರು ಕಲ್ತ್ ಕೇಸಿಂದ ಯಾವ್ದೋ ಒಂದು ಹೇರ್ ಸ್ಟೈಲ್ ಅಂತ ಹೇಳ್ತಾರೆ. ಮ್ಯಾಮ್ ಅದಕ್ಕೆ ಮಾಡ್ಲತ್ತೀನಿ. इसको क्या बोला था मैम ने? आगे करती है, आगे करती ना, लेके आओ, लेके। ವಾವ್, ಇಲ್ಲಿ ನೋಡ್ರಿ ಈಗ. Very good. Ma'am ಸಿಟ್ಟಿಗೆ ಬಂದಾಗ ಫುಲ್ ಈಗ ಸ್ಟ್ರಿಕ್ಟ್ಲಿ ಕ್ಲಾಸ್ ತಗೊಲತ್ತಾರ. ಎಲ್ಲರೂ ಒಡ ಸೊಡ ಮಾಡಿರಿ ನೀವು ಒಂದು ಬೈಲತ್ತಾರ. गलत गलत किया तो मैम सही करके बताएंगे। और क्या गलत गलत किया है तो बराबर ही बोल रहे हो, उनकी क्या गलती है?
मैम स्ट्रिक्ट कभी हो ही नहीं सकती।
मैम, आप स्ट्रिक्ट हो, एक डंडा लेके देती हूँ आपको मैं बाहर से।
सबसे पहले अंबिका दीदी।
कूटूंगी मैं तेरे को। मैं कल एक लकड़ी लेके आऊंगी।
मैं दो लेके आऊंगी दीदी के लिए।
लकड़ी नहीं, वो लेके आना।
स्केल लेके आऊंगी ना मैं लोहे
हम लोग बोलते हैं पता है क्या, छड़ी।
अरे मैं लोहे वाली स्केल लेके आऊंगी।
विद्या घम घम।
स्केल लेके आऊंगी।
समझावन दास कहते हैं उसे।
हाँ।
गांव में ना समझावन दास कहते हैं।
बहुत हीट करता है और ये फुल पे चलता है, उस हिसाब से तुम बाल ही लेयर ही निकाल दो।
मैम एक बार और बाल महकने लग रहे हैं इतनी ज्यादा, मतलब।
होते महकते हैं, लेकिन उसका ट्रिक होने हाथ बहुत स्पीड में चलना चाहिए। और ब्लो ड्रायर हर कोई कराता है, तो इसको तुम्हें सीखना ही सीखना है। ये तो फर्स्ट स्टेप है अभी। अभी तो इससे कर्ल्स भी होते हैं।
इसे कर्ल्स भी होते हैं।
इससे कर्ल्स भी होते हैं। अभी तुम्हें यही तरीका नहीं पता तो कर्ल्स ही तुम अलग ही कर दोगे, उसको लेयर अलग कर दोगे। सबसे पहले तुम्हें ये सीखना, हाथ बिठाना है। मैं बोल रही जो आके बैठते हो सबसे पहले यही करो। किसी के पास छोटा ड्रायर, बड़ा ड्रायर किसी के पास हो, पहले लेके तो आओ। पहले ये कंघी जरूर होनी चाहिए, बिना इस कंघी से नहीं बैठोगे, ठीक है? ये करना है और तुम्हें हल्का हल्का सा ये चलाना है, ये करना है घुमाते हुए। पहले चला रहे हो तो पहले
ಸರ್ ಇವ್ರು ಕೆಲಸ ಬಿಟ್ಟು ಕೇಸಿನ ಇಲ್ಲಿ ನೋಡಿ ಈಗ ಪಾರ್ಟಿ ಮಾಡ್ತಾರೆ. बहन मुंह में घुसाएगी क्या? ನಾ ಕುರ್ಕುರೆ ತಗೊಂಬ ಅಂತಂದಿದ್ದೆ ನನಗ. ಎಲ್ಲರೂ ರೊಕ್ಕ ಹಾಕಿವಿ, सब अपने अपने पैसे देके लेके खा रहे हैं। किसके लिए क्या क्या लाया है ये देखो। फुल मस्ती। सबके लिए लाया है। मैम कुरकुरे खाओ मैम, पार्टी करते हैं पार्टी। क्या क्लास क्लास लेना ये पता है, मेरे बेटे का डायलॉग रहता है। मतलब क्या स्कूल वगैरह जाना, आइसक्रीम खा के सर्दी आ जाएगी, बुखार आ जाएगा, घर पे बैठ जाएंगे, पापा आइसक्रीम खिलाओ। उसको बड़ा मजा आता है ऐसा करने में।
जा रहे अपने
होटल जाते हैं,
डांस करने।
ಇಟ್ಟು ನಾಟಕ ಮಾಡ್ತಾಳ.
यहाँ मजा आता है, मैं तो रोना आता है।
Bye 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 bye.
Bye bye.
मम्मी मैं मारूंगी तुझे, मैं सच बता रही हूँ कि हेमा तू कल आ, तू कल आ, तेरे को बताती हूँ, तू नाच ले गदी, तू कल आ तू। ನೋಡ್ರಿ, ಇದು ಫೈನಲ್ ಆಗಿ ಎಲ್ಲರೂ ಮಾಡ್ಯಾರ. ಈಗ ನಾ ಮಾಡ್ಲತ್ತೀನಿ. ಹಿಂಗ್ ಬಿ ಮಾಡ್ಬೋದಂತ ನೋಡ್ರಿ. हाँ, वो लोग समझ आ रहे हैं, अब उनको आदत पड़ गई है इसलिए। अब आदत पड़ गई है ना सबको। हाँ। चलो ठीक है खुशबू, सबको बाय पूजा, बाय बाय सबको बाय। चलो चलते हैं घर पे।
नहीं, हम साथ चलेंगे।
हाँ, हम चलो साथ चलते हैं।
हम साथ चलेंगे।
ನಾನು ನೋಡ್ರಿ ಈಗ ಏನು ಮಾಡ್ಕೊಳತ್ತೀನಿ ಅಂದ್ರೆ ಒಂದಿಷ್ಟು ಈಗ ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಪಿಟ್ಲ ಮಾಡ್ಕೋತೀನಿ ರೀ. ಇನ್ನ ರೈಸ್ ಅದ, ರೊಟ್ಟಿ ಅದ, ಚಪಾತಿ ಮಾಡಂದ್ರ ಈಗ ಹಿಟ್ಟು ಇಟ್ಟಿನ್ರಿ. ಇವ್ರು ಚಪಾತಿ ಉಣಲಕ್ಕ ರೊಟ್ಟಿ ಉಣಲಕ್ಕ ಅವ್ರ ಇಷ್ಟ, ಅವ್ರಿಗೆ ಏನು ಅಂತಾರೆ ಅಂತ ನಾ ಇಲ್ಲಿ ಹಿಟ್ಟು ಇಟ್ಟಿಟ್ಟು ಅವ್ರು ಉಣ್ತೀರಂದ್ರೆ ಅವ್ರಿಗೆ ಮಾಡ್ಕೊಡ್ತೀನಿ, ವಲ್ಲಂದ್ರ ಅನ್ನ ಅದ ಮತ್ತಂದ್ರೆ ರೊಟ್ಟಿ ಅವ ಎಲ್ಲದ. ಒಂದಿಷ್ಟೇ ಇಷ್ಟು ಪಿಟ್ಲ ಮಾಡ್ಕೋತೀನಿ. ಹೊರಗೆ ಇಷ್ಟು ಚಳಿ ಅದ ರೀ ಫ್ರೆಂಡ್ಸ್, ಇಷ್ಟು ಗಾಳಿ ಬೀಸ್ಲತ್ತದ್ರಿ ಭಯಂಕರ. ನಾ ಈಗ ಇನ್ನೊಂದು ಜಾಕೆಟ್ ಹಾಕೊಂಡ್ಬಿಡ್ತೀನಿ, ಅಷ್ಟು ಚಳಿ ಹೊಂಟದ. ಹಂಗಂತ ಕೇಸ ನಾನು ಮಾಡಿ ಇಲ್ಲಿ ಚಾ ಗರಂ ಮಾಡಿ ಇಟ್ಟಿನಿ. ಒಂದಿಷ್ಟು ಈಗ ಚಾ ಗರಂ ಮಾಡಿ ನಾನು ಮಿಕ್ಕು ಕಲ್ತು ಒಂದಿಷ್ಟು ಈಗ ಚಾ ಕುಡಿತೀವಿ. ಹಂಗೀಗ ಬಡ ಬಡ ಇದು ಹೊಡ್ಕೊಂಡು ಏನು ಮಾಡ್ತೀನಿ, ನನಗೆ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ ರೀ.
ಬರ್ರಿ, ಚಳಿಗಾಗ ಗರ್ಮ ಗರಂ ಚಾ ಕುಡಿಯಮ್ಮಿ.
ಚಳಿದಾಗ ಗರಂ ಗರಂ ಚಾ ಕುಡಿಯಮ್ರಿ. ಹೀಟ್ರನು ಹಚ್ಕೊಂಡು ಕೂತೀವ್ರಿ ನಾವು ಇಲ್ಲಿ, ಅಂದ್ರೆ ಭೀ ನಮಗೆ ಚಳಿ ಹತ್ಲತ್ತದ್ರಿ ಇಲ್ರಿ. ಹು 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 ಹು. ನಾನು ಜಾಕೆಟ್ ಹಾಕೋತೀನಪ್ಪ, ನನ್ನ ತಲೆ ಕಟ್ಕೋತೀನಿ, ನಾನು ಸ್ಟಾಲ್ ತಂದ್ಕೊಡು, ನೀನು ಟೋಪಿ ಹಾಕೋಪ್ಪ. ನೀ ಟೋಪಿ ಯಾಕೆ ತೆಗ್ದಿ? ಇದ್ಯಾಕೆ ಬೇರೆ ನಿಂದು?
अरे वो नहीं पता।
ಪಟ್ಟನ್ ಟೋಪಿ ಹಾಕೋ ನೋಡು.
ನೋಡಿ ಫ್ರೆಂಡ್ಸ್, ಈಗ ನಾ ಸಾಲಿ ನಿಂತ ಬಂದೀನಿ. ಈಗ ಮಮ್ಮಿ ಪಿಟ್ಲ ಮಾಡ್ಲತ್ತ ಇಲ್ಲ ಮಮ್ಮಿ?
ಮಸ್ತ್ ಅನ್ನತ್ತ ಈಗ ಟೇಸ್ಟಿ ಟೇಸ್ಟಿಗೆ ಪಿಟ್ಲ ಮಾಡ್ಲತ್ತೀನಿ. ಮತ್ತಂದ್ರೆ ಈಗ ರೊಟ್ಟಿ ಅದ, ಜಳದ ರೊಟ್ಟಿ ಅದ, ಮತ್ತದ ರೈಸ್ ಅದ. ಚಪಾತಿ ಮಾಡ್ಲಿ ಏನ್ ಸಂಜಿಗೆ ಮಾಡ್ಲಿ ಚಪಾತಿ ಬೀನ್ಸ್ ಪಲ್ಯ?
ಸಂಜಿಗೆ.
ಹ್ಮ್?
ಸಂಜಿಗೆ ಮಾಡಿ.
ಈಗ ಮಾಡಂದ್ರೆ ಈಗ ಮಾಡ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ. ಯಾಕಂದ್ರೆ ಈಗ ರೊಟ್ಟಿನೂ ಅವಲ್ಲ, ರೊಟ್ಟಿ ರೈಸ್ನೂ ಅದಲ್ಲ, ಅದಕ್ಕೆ ಕೇಳತ್ತೀನಿ.
ठीक है, फिर वही दे दो।
ಹ್ಮ್?
वही दे दो।
ಓಕೆ, ನೀ ಫ್ರೆಶ್ ಆಗಿ ನೀ ಪಟ್ಟನ್ ಪಿಟ್ಲ ಮಾಡ್ಕೋತೀನಿ. ಓಕೆ, ಚಲೋ ಜೈಲ್ ನೋಡ್ರಿ. ಈಗ ಪಿಟ್ಲ ಸಲುವಾಗಿ ಎಲ್ಲ ತಯಾರಿನೂ ಮಾಡ್ಕೊಳಕತ್ತೀನಿ ನೋಡ್ರಿ ಎಕ್ದಮ್ ಬಡ ಬಡ. ನೀವು ಹೋಗಿ ಪಟ್ಟನ್ ಡ್ರೆಸ್ ಚೇಂಜ್ ಮಾಡಿ ಹೋಗಿ. ನೋಡ್ರಿ, ನಾ ಈಗ ಪಿಟ್ಲ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಏನೇನು ತೊಲತ್ತೀನಿ ಅಂದ್ರೆ ಬೋಣ್ಯಾಗ ಎಣ್ಣೆ ಹಾಕೊಂಡಿನಿ, ಮತ್ತಂದ್ರ ಸಾಸ್ವಿ, ಜೀರಿಗೆ, ಮತ್ತಂದ್ರ ಕರ್ಬೇವು. ಏ, ಅಲ್ಲಿ ಕರ್ಬೇವು ಅದ ನೋಡು. ನೋಡಿ, ನಾ ಪಿಟ್ಲ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾ ಎಣ್ಣೆಯಾಗ ನೋಡ್ರಿ ಸಾಸ್ವಿ, ಜೀರಿಗೆ, ಕರ್ಬೇವು ಹಾಕೊಂಡಿನಿ. ಮತ್ತು ಈಗ ನಾ ಏನು ಹಾಕೊಲತ್ತೀನಿ ಅಂದ್ರೆ ನೋಡ್ರಿ, ಈಗ ಬಡ ಬಡ ಈಗ ಇದನ್ನು ಹಾಕೊಂಡ್ಬಿಡ್ತೀನಿ. ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟೀನಿ ರೀ. ಇವನು ಎರಡು ಹಾಕೊಂಡು ಕೇಸಿನಾಗ ಚಂದನಕ ಫ್ರೈ ಮಾಡ್ಕೊತೀನಿ. ಇವು ಜರ ಫ್ರೈ ಆಗೋಣ. ಇದ್ರಾಗ ಏನು ಹಾಕ್ತೀನಿ ರೀ, ಉಪ್ಪು ಅರಿಶಿಣ ಎರಡು ಹಾಕೇಸಿನ. ಬರೀ ಉಪ್ಪು ಅರಿಶಿಣ ಎರಡೇ ಹಾಕ್ತೀನಿ ರೀ. ಹಾಕೇಸಿನ ಚಂದ ಗರ ಗರ ಚಿಗುರಿಸ್ಕೊಂಡು ಏನು ಮಾಡ್ತೀನಿ, ಅದ್ರಾಗ ಟಮಾಟೆ ಮತ್ತಂದ್ರೆ ಇದು ಹಾಕೋತೀನಿ, ಟಮಾಟೆ ಕೊತ್ತಂಬರಿ ಹಾಕೋತೀನಿ ರೀ. ಆಮೇಲೆ ಎಷ್ಟು ಚಂದ ಫ್ರೈ ಆಗ್ಬೇಕು ಏನು ಮಾಡ್ತೀನಿ, ಅದ್ರಾಗ ಇದೇ ಕಲ್ಲು ಹಿಟ್ಟದಲ್ರಿ, ನಾನು ಕಾಣ್ ಕುಂಟಲ್ರಿ ಮೆಣಸಿನ್ಕಾಯಿ, ಅದು ಹಾಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಈಗ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಚಂದ ಈಗ ಈ ಫ್ರೈ ಆಗ್ಯಾವ್ರಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಟಮಾಟೆ ಮತ್ತಂದ್ರೆ ಕೊತ್ತಂಬರಿ. ನೋಡ್ರಿ, ನಾ ಇದ್ರಾಗ ಏನು ಮಾಡಿದ, ಕಡ್ಲಿ ಹಿಟ್ಟೇನು ಮಿಕ್ಸ್ ಮಾಡ್ಕೊಂಡಿದ್ದಲ್ರಿ, ಇದ್ರಾಗ ಹಾಕೊಂಡ್ಬಿಟ್ಟೇನಿ. ಈಗ ನಾ ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಇದ್ರಾಗ ನೀರು ಹಾಕ್ಯಾಸೇನ ನೋಡ್ರಿ, ಒಂದು ಎರಡು ಮೂರು ಕುದಿ ಬರಲಿ, ಆಮ್ಯಾಗ ಇದಕ್ಕೆ ಬಂದ್ ಮಾಡ್ಬಿಡಮ್ರಿ. ಟೇಸ್ಟಿ ಟೇಸ್ಟಿ ಆದಂಥ ಪಿಟ್ಲ ರೆಡಿ.
ನಮ್ಮ ಅಣ್ಣದವ್ರೇ ನನಗೆ ಚಪಾತಿ ಮಾಡಬೇಡ ಅಂತ ಹೇಳಿದ್ರು, ಬಟ್ ನಂದೇ ಯಾಕೋ ಮನಸ್ಸು ಕೇಳಲಿಲ್ಲ. ಬಿಸಿ ಬಿಸಿ ಪಿಟ್ಲ ಜೊತೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ಬೇಕಂತ ನಾನು ಮಾಡತ್ತೀನಿ. ಈಗ ಫುಲ್ಕೆ ಮಾಡ್ಲತ್ತೀನಿ ನೋಡ್ರಿ ಬಿಸಿ. ಮಿಕ್ಕು ನಂಗೆ ತಲೆ ಕಟ್ಕೊ ತುಂಬಮ್ಮ, ಇಲ್ಲಿ ಭಾಳ ಗಾಳಿ ಬಿಸಿಲತ್ತದ, ನನ್ಗೆ ತಲೆ ದಿನ ಅಲ್ಲಕತ್ತದಪ್ಪು. ಪಿಟ್ಲಾನು ರೆಡಿ ಐತಿ ನೋಡ್ರಿ ಫ್ರೆಂಡ್ಸ್. ಈಗ ಗಾಳಿ ಹಿಂಗೆ ಬಿಸಿಲತ್ತದ್ರಿ, ಥಣಾಗ ಗಾಳಿ ಬಿಸದ. ಇಲ್ಲಿ ನೋಡಿ ಈಗ ಇಲ್ಲಿ ಪಿಟ್ಲ ರೆಡಿ ಐತಿ ನೋಡಿ ಈಗ. ಕಾಣಿಸ್ತದ?
ಮಸ್ತ್ ಮಸ್ತ್.
ಈಗ ಇದು ರೆಡಿ ಆಗ್ಯದ್ರಿ, ಇದಕ್ಕೀಗ ಆಫ್ ಮಾಡ್ಬಿಡ್ತೀನಿ. ಈಗ ನೀವಿಬ್ರು ಉಂಡ್ರಿ, ನಾ ಬಿಸಿ ಬಿಸಿ ಮಾಡ್ಕೊಂಡ್ ಬರ್ತೀನಿ. ಊಟ ಇಬ್ರು ಊಟ ಮಾಡ್ರಿ. ಹಾ? ಹಾಕೊಂಡ್ ಬರ್ಲಿ? ನೋಡ್ರಿ, ನಮ್ ಇಬ್ರು ಸಾಬರ್ ಸಲುವಾಗ ಒಂದ್ ಎರಡೆರಡು ಚಪಾತಿ ಮಾಡೀನಿ, ಫುಲ್ಕೆ ಮಾಡ್ಕೊಂಡಿನಿ ಬಿಸಿ ಬಿಸಿದು. ಈಗ ಇಬ್ರು ಊಟ ಮಾಡ್ರಿ, ಮತ್ತೆ ನಾನು ನನಗೂ ತಗೊಂಡ್ಬರ್ತೀನಿ, ಓಕೆನಾ? ಇಲ್ಲಿ ನೋಡ್ರಿ, ಇಬ್ರು ಸಾಬರಿಗೆ ಈಗ ಬಿಸಿ ಬಿಸಿ ಈಗ ಫುಲ್ಕೆ ರೆಡಿ ಮಾಡಿ ನೋಡ್ರಿ. ಫುಲ್ಕೆ is ready. ನಡೀತಾವ. ಮತ್ತೇನು ಅನ್ಲಿಲ್ಲ, ಎಲ್ಲಿ ಬಿಡು.
उन्होंने बोला करूंगा उसका।
ಅವ್ರ ಮಮ್ಮಿ ಪಾಪ ಹೇಳಿಲ್ಲ ಅಂತ.
वो नहीं पता मुझे।
ಪರವಾಗಿಲ್ಲ ತೋ. ಈಗ ಇಬ್ರು ಆರಾಮ್ಸೆ ಊಟ ಮಾಡ್ರಿ. ಏನು ಹೇಳ್ತೀನಿ, ಬಿಸಿದದ. ಇಬ್ರು ಸಾಬರಿಗೆ ಈಗ ಪಿಟ್ಲ ಮತ್ತಂದ್ರೆ ಚಪಾತಿ ಎರಡು ಕೊಟ್ಟಿ ನೋಡ್ರಿ. ಇವರ ಫುಲ್ ಮುಖನೇ ಮುಚ್ಕೊಂಡ ನಮ್ಮ ಚಿಕ್ಕಣ್ಣರಿ. ನಿನ್ನೆ ಸ್ಕೂಲ್ನಾಗ ಹುಡುಗ ಹೊಡೆದೇನಲ್ರಿ, ಅದು ಹೇಳಕತ್ತಾನ್ರಿ. ಅವ ಬರೀ ಹೊಡಸ್ಕೊಂಡೇ ಬರ್ತಾನೆ ನಮ್ಮ ಚಿಕ್ಕಣ್ಣ. ಹೆಂಗಾಗ್ಯದ ಚಿಕ್ಕು ಪಿಟ್ಲ? ಮಿಕ್ಕು ಹೆಂಗಾಗ್ಯದ ಮಮ್ಮ? ಹಾಂ, ಚಂದ. ಚಲೋ ಊಟ ಮಾಡ್ರಿ. ಹೆಂಗಾಗ್ಯದ ಚಿಕ್ಕು ಮಿಕ್ಕು?
ಸೂಪರ್.
ಹ್ಞೂ.
ಸೂಪರ್.
ಫ್ರೆಂಡ್ಸ್, ಇಲ್ಲಿ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಪಿಟ್ಲ ರೆಡಿ ಆಗ್ಯದ, ಇಲ್ಲಿ ಚಪಾತಿಗಳು ರೆಡಿ ಆಗ್ಯಾವ. ಮತ್ತಂದ್ರೆ ಇಲ್ಲಿ ರೈಸ್ ಗರಂ ಮಾಡಿ ಇಟ್ಬಿಟ್ಟು ನೋಡ್ರಿ ಹಂಚ್ ಮ್ಯಾಗ. ನಮ್ದು ಇಬ್ರು ಸಾಬರ್ನು ಊಟ ಮಾಡತ್ತಾರ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್. ನೋಡ್ರಿ, ಈಗ ನಮ್ಮ ಇಬ್ರು ಸಾಬರಿಗೆ ಚಪಾತಿ ಉಂಡಾರ, ಈಗ ಅನ್ನ ತಗೊಂಡಾರ ಇಬ್ರು. ಮಸ್ತ್ ಅನ್ನತ್ತ. ನೀರ್ ಬೇಕು. ಈಗ ನಾನು ಈ ಚಪಾತಿ ಹಾಕೊಂಡ್ ಬಂದೀನಿ ನೋಡ್ರಿ. ಈಗ ಊಟ ಮಾಡತ್ತೀನಿ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ. ಚಂದಾಗಿದ್ದೀರಿ ಮಮ್ಮ ಪಿಟ್ಲ? ಸ್ಮೆಲ್ಲು ಮಸ್ತ್ ಹೊಂಟಿತ್ತು. ಮತ್ತು ನೋಡಿ ಈಗ ಊಟ ಆಯ್ತು ನೋಡಿ. ಈಗ ಸುಸ್ತನತ್ತ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀವಿ.
मैं दिख रहा हूँ ना?
ಏ, ನೀ ಕಾಣಿಸ್ಲತ್ತಿದ್ದೋ ರಾಜ, ನೀ ಕಾಣಿಸ್ಲತ್ತಿ ಚಿಕ್ಕು. ಏ, ನೀ ಜಾಸ್ತಿ ಕಾಣಿಸ್ಲತ್ತಿ, ಇವ ಜಾಸ್ತಿ ಕಾಣಿಸ್ಲತ್ತನ್ರಿ. ಇವ ಕಾಣಿಸ್ಲತ್ತಾನ. ಏಯ್ ಅಂಜಂಗರ ಎಲ್ಲರೂ ಸಣ್ಣ ಪಾರಗಳು ಭೀ ನೋಡ್ತಾರೆ ವಿಡಿಯೋಗಳು. ಒಂದ್ ಸ್ವಲ್ಪ ಹೊತ್ತ ಮಕ್ಕೊಂಬಿಡಮ್ರಿ. ನೋಡ್ರಿ, ಈಗ ಮಕ್ಕೊಂಡು ಎದ್ದಿ ನೋಡ್ರಿ. ನಮ್ದು ಇಬ್ರು ಸಾಬರಿ ಅದಕ್ಕೆ ಸೇನ್ರ ಇಬ್ರು ಈಗ ಟ್ಯೂಷನ್ಗೆ ಹೋಗ್ಬಿಟ್ಟಾರ. ನಾ ಈಗ ಎದ್ವಿ ನೋಡ್ರಿ. ಚಳಿ ಹಿಂಗೆ ಆಗ್ಬಿಟ್ಟದ್ರಿ ಭಯಂಕರ. ಹಚ್ಕೊಂಡು ಕೆಸ ಶಿಸ್ತು ಮಕ್ಕೊಂಬಿಟ್ಟೆ. ನಂಗೆ ನಿದ್ದಿನೇ ಪೂರ ಆಗಲಾಗ್ಯದ ನೋಡಿ. ರಾತ್ರಿ ಮಕ್ಕೋದೆ 2 ಆಗ್ತದ, ಮುಂಜಾನೆ ಮತ್ತು 6ಕ್ಕೆ ಏಳಬೇಕು. ಭಯಂಕರ ತಲೆ ಸಿಡಿತದ ನೋಡ್ರಿ ನಂದು. ಟೈಮ್ ಟೇಬಲ್ ಎಲ್ಲ ಚೇಂಜ್ ಮಾಡ್ಬೇಕಲ್ಲತ್ತೀನಿ, ನನ್ನ ಟೈಮ್ ಟೇಬಲ್ಲೇ ಚೇಂಜ್ ಆಗಲಾಗ್ಯದ. ನಾನು ವಿಡಿಯೋ ಅಪ್ಲೋಡ್ ಮಾಡೋ ಟೈಮೇ ಚೇಂಜ್ ಮಾಡಲಿಲ್ಲತ್ತೀನಿ.
ಈ ಮುಂಜಾನೆ ಪೋಸ್ಟ್ ಮಾಡೋದು ಇರ್ತದಪ್ಪ ಅಂತ ಕೇಸಿನ ಏನು ಮಾಡ್ತೀನಿ, ರಾತ್ರಿನೇ ಎಲ್ಲ ಎಡಿಟ್ ಅದು ಎಲ್ಲ ಮಾಡಿ ಮಕ್ಕೋತೀನಿ ಹಂಗಂತ ಕೇಸಿನ. ಚಳಿ ಭಾಳ ಅದ ನೋಡ್ರಿ ಫ್ರೆಂಡ್ಸ್. ಹಚ್ಕೊಂಡು ಹಾಸ್ಕೊಂಡು ಶಿಸ್ತು ಮಕ್ಕೊಂಡು ನಾವು. ಪಾಪ ಎರಡು ರೆಡಿ ಹಾಕಿಸಿ ಹೋಗ್ಯಾವ ಟ್ಯೂಷನ್ಗೆ. ಆಯ್ತು, ಈಗ ಬರ್ತಾರೆ ಅವರಿಬ್ಬರು. ತೋ ಹೇಳಮ್ರಿ ಹೌದು.
ಗೈಸ್, ಈಗ ನಮ್ಮ ಮಮ್ಮಿಗೆ ಬಟ್ಟೆ ತೆಗಿತಾರ ನೋಡ್ರಿ ಗೈಸ್. ಫಾಗ್ ಎಷ್ಟದ ಪೂರಾ ದಿಲ್ಲಾಗ, ಪೂರಾ ದಿಲ್ಲಿದಾಗ ಫಾಗೆ ಫಾಗ್ ಅದ.
ಆಯ್ತು, ಇಬ್ರು ಸಾಬ್ರು ಬಂದಾರಿ. ಚಳಿ ನೋಡ್ರಿ ಫ್ರೆಂಡ್ಸ್ ನೀವು. ಅವ್ರು ನೋಡಿ, ಅದು ಎಷ್ಟು ಮಾಡ್ಯಾರ ಈಗ ಅಲ್ಲಿಗ.
ಇಲ್ಲಿ ಸ್ಟಾರ್ ಅದ, ಇಲ್ಲೆಲ್ಲ ಲೈಟ್ಸ್.
ಫಾಗ್ ನೋಡಿ ಈಗ. ಅವರು ಮಾಡ್ಯಾರ, ಅವ್ರು ಎಷ್ಟು ಹಾಕ್ಯಾರ ನೋಡಗ ಅಲ್ಲಿಗ.
ಎಲ್ಲಿ ಎಲ್ಲರೂ ಹಾಕ್ಯಾರ. ಹಾಂ, ಅವ್ರದ್ದೆಲ್ಲ. ಅಯ್ಯಪ್ಪ, ದೊಡ್ಡ ದೊಡ್ಡವು ಗಾಯ್ಸ್. ಅವು ಅದು ನೋಡ್ರಿ ಗಾಯ್ಸ್, ಎಲ್ಲ ಕಿತ್ತ ಮಸ್ತ್ ಬ್ಲೂ ಕಲರ್ದು ಫಾಗ್ ಇದು.
ಲೈಟ್ ಬಂದು ತೋರ್ಸಗ ಲೈಟ್.
ಹಾಂ, ಈಗ ನೋಡ್ರಿ. ನಿಮಗೆ ಚಂದ ಕಾಣಿಸಲಾಗಿರ್ಬೇಕು, ಪರ್ ಅಗರ್ ನೀವು ರಿಯಲ್ ಲೈಫ್ನಾಗ ನೋಡ್ತಿರಲ್ಲ, ಇಷ್ಟು ಥಂಡಿ.
ಚಿಕ್ಕುಗ ಹಾಲು ತರ್ಲಿಕ್ಕೆ ಕಳ್ಸೀನಿ. ಅವ್ರಿಗೆ ಫಿಂಗರ್ ಚಿಪ್ಸ್ ಮಮ್ಮಿ ಅಂದ್ರು, ಅದಕ್ಕೆ ತೊಗೊಂಬಪ್ಪ ನೀವು ಹೋಗತ್ತ ಬರತ್ತಾರೆ. ಮಕ್ಕೊಂಡ್ಬಿಟ್ಟಿದ್ದೆ ಈಗ. ಈಗ ಅವರು ಇಲ್ಲಿ ಕೆಲಸ ಮಾಡ್ತಾರೆ, ನಾನು ನನ್ನ ಕೆಲಸ ಮಾಡ್ತೀನಿ. ನೋಡಿ.
ಅಗರ್ ನೀವು ಗಾಯ್ಸ್ ರಷ್ಯನಾಗ ಹೋಗ್ತಿರಲ್ಲ, ಥಂಡ್ಯಾಗ ನೀವು ನೋಡ್ಬೇಕು, ನಿಮಗೆ ಹಾದಿನೇ ಕಾಣಿಸಲ್ಲ ಅಲ್ಲ ಮಮ್ಮಿ?
ನಡಿ ಒಳಗೆ ಒಳಗೆ.
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಜಾಡ್ಸತ್ತಾಳ ಬೆಡ್ ಈಗ.
ಇವ್ರಿಬ್ರು ಓದ್ಕೋತ ಕುಂದಿರ್ತಾರಲ್ರಿ, ಹಂಗಂತ ಕೇಸಿನ. ನೋಡ್ರಿ, ಈಗ ಚಿಕ್ಕು ಹೋಗ್ಕೇಸಿಂದ್ರ ಹಾಲ ಮೊಸರು ತೊಗೊಂಬಂದಾನ, ಮತ್ತಂದ್ರೆ ಈಗ ಫಿಂಗರ್ ಚಿಪ್ಸ್ ತೊಗೊಂಬಂದಾನ ನೋಡ್ರಿ ಅವ ಹೋಗ್ಕೇಸಿನ. ನಾವಾಗ ಮಕ್ಕೊಂಡಿದ್ರಿ, ಇಬ್ರು ಕಲ್ತ್ ಕೇಸಿ ನೋಡಿ ಒಂದೊಂದು ಸೇಬ್ ಕಟ್ ಮಾಡಿ ತಿನ್ನಾರತ್ತ, ಮಿಕ್ಕು ಒಂದು ಪೀಸ್ ಇಟ್ಬಿಟ್ಟಾನ ನನ್ನ ಸಲುವಾಗಿ, ತಿನ್ನು ಮಮ್ಮಿ ನೀ ಅಂತ ಕೇಸಿನ. ಈಗ ಏನು ಮಾಡ್ತೀನಿ, ನಾ ಅವ್ರಿಬ್ರಿಗೆ ಹಾಕೊಟ್ಟೆ. ಇದಿಷ್ಟು ಚಂದ ಕ್ಲೀನ್ ಸಾಫ್ ಮಾಡ್ಕೊತೀನಿ ರೀ. ಬಡ ಬಡನ ಈಗ ನಾ ಅಡ್ಗೆನೂ ಅದು ಮಾಡ್ಕೋಬೇಕು. ಎಲ್ಲಕ್ಕಿಂತ ಫಸ್ಟ್ ಏನು ಮಾಡ್ತೀನಿ, ಈಗ ಭಾಂಡೆ ತೊಳ್ಕೊತೀನಿ. ಭಾಂಡೆ ತೊಳ್ಕೊಂಡು ಇದು ಕಸ ಗುಡಿಸ್ಕೊತೀನಿ. ಎಲ್ಲ ಬಡ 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 ಮಾಡ್ಕೊತೀನಿ ರೀ. ಇವಿಷ್ಟು ಮತ್ತು ವಾಪಸ್ಸೇ ಒಗೆ ಬಟ್ಟೆ ಆಗ್ಯಾವ ನೋಡ್ರಿ. ಸಾಕು ಸಾಕಾಯ್ತು ನನಗೆ. ಇವು ನೋಡ್ರಿ, ಎಲ್ಲ ತೆಗೆದು ಒತ್ತಾಟಿಟ್ಟೀನಿ. ಇವು ಒಗ್ದು ಬಟ್ಟೆ ತಂದು ಕೇಸಿಂದ ಇಲ್ಲಿ ಇಟ್ಟೀನಿ ನೋಡ್ರಿ. ಇಬ್ರದ್ದು ಏನೇ ನಡ್ದದ ನೋಡ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಚಾ ಆಲತ್ತದ. ಈಗ ಚಾ ಮಾಡ್ಕೊಳಕತ್ತೀನಿ. ಬೊಗಣಿ ತೊಗೊಂಡು ಇದ್ರಾಗೆ ಇಟ್ಬಿಟ್ಟೆ ಚಾ. ಮತ್ತಂದ್ರೆ ನೋಡ್ರಿ, ಫಿಂಗರ್ ಚಿಪ್ಸ್ ಹಾಕಿಟ್ಟೀನಿ. ಇದು ಚಾ ರೆಡಿ ಆಗಲಿ, ಚಾ ಮತ್ತಂದ್ರೆ ಫಿಂಗರ್ ಚಿಪ್ಸ್ ಕೊಡ್ತೀನಿ ರೀ ಅವ್ರಿಗೆ. ನೋಡ್ರಿ, ಇಬ್ರು ಸಾಬ್ರಿಗೆ ಮಸ್ತನತ್ತ ಫಿಂಗರ್ ಚಿಪ್ಸ್ ಕೊಟ್ಟೀನಿ, ಮತ್ತಂದ್ರೆ ಚಾ ಹಾಕೊಟ್ಟಿನಿ ಬಿಸಿ ಬಿಸಿದು, ಏಕ್ದಮ್ ಟೇಸ್ಟಿ ಟೇಸ್ಟಿ. ಮ್ಯಾಗಿನಿಂದ ಈಗ ಹೀಟರ್ ಹಚ್ಕೊಂಡೆ ಕೂತಾರ ನೋಡ್ರಿ ಅವಾಗ. ಸನನ ಧನನ ಅನ್ಕೋತೀಗ. ಚಳಿ ಭಾಳ ಆಗೈತೆ ನೋಡ್ರಿ ಡೆಲ್ಲಿದಾಗ. ಚಳಿ ನನ್ನ ಹೊಟ್ಟೆ ಹೋಗ್ದಂಗೆ ಆಗ್ಲಕತ್ತದ ನೋಡ್ರಿ. ನಂಗೆ ಏನು ಅಡುಗೆ ಮಾಡಕ್ಕೂ ಮನ್ಸು ಬರ್ಲಾರ್ದಂಗೆ ಆಗ್ಯದ, ಬಟ್ ಮಾಡಲೇಬೇಕು. ಯಾರು?
आपको एक बात बताऊँ?
ನೋಡ್ರಿ, ಈಗ ಚಾ ಕುಡಿಯೋದು ನಡ್ದ, ಬರ್ರಿ ಚಾ ಕುಡ. ನೋಡ್ರಿ, ಈಗ ಸರ ಸರ ಈಗ ಭಾಂಡ ತೊಳ್ಕೊಲತ್ತೀನಿ, ಹಾಲಿಗೂ ಇಟ್ಟೀನಿ, ರೈಸಿಗೂ ಇಟ್ಟೀನಿ ರೀ. I Santosh ಬಂದ್ಬೇಕು, ನಾ ಏನು ಮಾಡ್ತೀನಿ, ಬಡ ಬಡ ಈಗ ಪಲ್ಯನೂ ಗರಂ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಕೇಳಿದವನಿಲ್ಲ ಬೀನ್ಸ್ ಮಾಡ್ಲೇನು ಅಂತ ಕೇಸಿಂದ ಬೀನ್ಸ್ ಚಪಾತಿ ಬೇಡ ಅಂತಂದ್ರು. ಹಂಗಂತ ಬಿಟ್ಟಿನಿ ರೀ. ಈಗ ಏನು ಮಾಡತ್ತೀನಿ ಅಂದ್ರೆ ಒಂದಿಷ್ಟು ಪಿಟ್ಲ ಅದ, ಮೊಸರದನ್ನು ತರಿಸ್ಕೊಂಡಿನಿ. ಅದ್ರ ಮೊಸರು ಹಿಂಡಿ ಜೊತೆ ಉಣ್ತೀನಿ, ಉಣಲಕ್ಕ ಒಲದು ಪಿಟ್ಲಾನು ಅದ ಹ್ಯಾಂಗ. ಸೊ ಅಷ್ಟರ ಮ್ಯಾಗೆ ನಡೀತದ ನೋಡ್ರಿ ಊಟ. ಅವರಿಬ್ರು ಸಾಬರೀಗ ಓದ್ಲಕತ್ತಾರ ಈಗ. ಹ್ಞೂ, ಹೇಳು ಹೇಳಪ್ಪ ಎಲ್ಲ. ನೋಡ್ರಿ, ನಮ್ಮ ಸಾಬ್ರು ಬಂದ್ರ. ಹೆಂಗದ ರೀ ಚಳಿ ಹೊರಗೆ?
ಭಾರಿ ಮಸ್ತ್.
ಚಳಿ ಹೆಂಗದ? ಬರೇ ಬಟ್ಟಿ ತೆಗಿಲಿಕ್ಕೆ ಹೋಗಿದ, ಗಡ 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 ನಡಕ್ ಬಂದಿ. ಏನ ಗೊತ್ತದ? ಹೆಂಗ್ ಗೊತ್ತದ? ಹೆಂಗ ಹೇಳು?
ಗಡ ಗಡ ಗಡ.
ಹೆಂಗ?
ಹಂಗೆ ಹಂಗೆ ಸರಿ ಸರಿ ಸರಿ.
ಹೆಂಗ ಹೆಂಗ ಹೆಂಗ? ಇನ್ನೊಮ್ಮೆ ಹೇಳು.
ಗಡ ಗಡ ಗಡ.
ಗಡ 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 ನಡಕ್ ಬಂದೀನ್ರಿ. ಇವ ಚಿಕ್ಕಿ ಅಂದ್ರೆ ಇವ್ನಿಗೆ ಮಿಕ್ಕಿ ಓದ್ಸಲತನ, ಮಿಕ್ಕಿ ಓದಲಾಗ್ಯಾನ, ಹೇಳಿದ ಮಾತವ್ರು ಕೇಳಲಾಗ್ಯಾರ. ನಂದಂದ್ರ ಈಗ ಅನ್ನನೂ ರೆಡಿ ಆಗ್ಯದ, ಹಾಲ್ನು ಗರಂ ಮಾಡ್ಕೊಂಡಿನಿ, ಭಾಂಡೆನೂ ತೊಕೊಂಡ್ಬಿಟ್ಟಿನಿ. ಈಗ ಏನಿಲ್ಲ, ಪಿಟ್ಲ ಗರಂ ಮಾಡಿ ಇಟ್ಬಿಟ್ಟಿನಿ.
पापा, आपका परफ्यूम वहाँ पे पड़ा हुआ लावारिस जैसा।
Wow, tiffin.
देखो पापा, लीक हुआ।
ಆಗ್ಯದಂತ. ಈಗ ಮಸ್ತನತ್ತೀಗ ಅನ್ನ ರೆಡಿ ಆಗ್ಯದ, ರೈಸ್ ರೆಡಿ ಆಗ್ಯದ, ಮತ್ತು ಪಿಟ್ಲ ಗರಂ ಮಾಡ್ಕೊಂಡಿನಿ ಮತ್ತು ಉಪ್ಪಿನಕಾಯಿ. ಇದು ಖೀರ್ ಹಂಗೆ ಇಟ್ಬಿಟ್ಟು ನಾನು ನೆನಪೇ ಹರಿರೋದು, ಬೊಗಣಿ ಸೈಡಿಗೆ ಇಟ್ಬಿಟ್ಟಿದ್ದಲ್ಲ, ಇದನ್ನು ಗರಂ ಮಾಡ್ಕೊಂಬಂದೀನಿ ರೀ. ತೊಬ್ಬರಿ ಈಗ ಊಟ ಮಾಡಾಮ್ರಿ.
पानी को पिघला।
ಬರ್ರಿ ಊಟ ಮಾಡಾಮಿ.
ಬರ್ರಿ ಮೇಡಮ್.
ಊಟ ಮಾಡಮ್ ಬರ್ರಿ.
ಬರ್ರಿ ಊಟ ಮಾಡು.
ಯಾಕೋ ಸೈಲೆಂಟ್ ಐತಲ್ಲ ಗಾಡಿ? ಪಿಕ್ಚರ್ ನೋಡ್ಕೋತ ಊಟ ಮಾಡಕತ್ತೀವಿ ನೋಡ್ರಿ ನಾವೆಲ್ಲರೂ. ಶ್ರೀ, ಪಿಟ್ಲ ಹೆಂಗಾಗ್ಯ?
ಪಿಟ್ಲಾರ್ ಮಸ್ತ್ ಅದ.
ಪಿಟ್ಲ ಕೂಡ ರೈಸ್ ಚಂದ ಹತ್ಲತ್ತದಲ್ಲ, ಚಪಾತಿಗಿಂತ. ಅದ್ರ ಜೊತೆ ಬಿಸಿ ಬಿಸಿ ರೈಸ್ ಇರ್ಬೇಕು, ಪಿಟ್ಲ ಕೂಡ ಭಾರಿ ಮಜಾ ಬರ್ತದೆ. ಇಲ್ಲ ಬಿಸಿ ಜೋಳದ ರೊಟ್ಟಿ ಇರ್ಬೇಕು, ಹೌದಾ?
ಅನ್ನ ಮಸ್ತ್ ಅದ.
ಅನ್ನ ಮಸ್ತ್ ಅನಿಸ್ತದ. ತೊಬ್ಬರ್ರಿ ಈಗ ಊಟ ಮಾಡಮಿ. ನಾ ಒಂದಿಷ್ಟು ಚಟ್ನಿ ಉಳ್ದದ, ಇಷ್ಟು ಚಟ್ನಿ ತಿಂದ್ಕಿಸೆ ಮತ್ತು ನಾ ಪಲ್ಯ ಹಚ್ಕೋತೀನಿ ನೋಡ್ರಿ. ಬರ್ರಿ ಊಟ ಮಾಡಮ್. ಪಿಕ್ಚರ್ ನೋಡ್ಕೋತ ಮಸ್ತ್ ಊಟ ನಡ್ದದ ನೋಡ್ರಿ.
ನಮ್ಮ ಮಮ್ಮಿಗೆ ಹಾಸಿಗೆ ಹಾಕ್ಲತ್ರ.
ಅವ್ರ ಪಪ್ಪ ನಿದ್ದೆ ಹೊಂಟದ ಪಾಪ. ಅವ ಮುಂಜಾನೆ 6ಕ್ಕೆ ಏಳ್ತಾನ್ರಿ ಅವನು. ಮುಂಜಾನೆ 6ಕ್ಕೆ ಎದ್ರಂದ್ರೆ ಮನೆಗೆ ಆಫೀಸಿಂದ ಬರ್ಬೇಕಂದ್ರೆ ಅವ್ನಿಗೆ ನೋಡ್ರಿ 10, 10:30 ಆಗ್ಬಿಡ್ತದ. ನಿದ್ದೆ ಇರಲ್ಲ, ಏನೂ ಇರಲ್ಲ. ನಾವಿನ್ನ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಕ್ಕೋತೀವ್ರಿ, ಅವ ಅಷ್ಟು ಭೀ ಮಕ್ಕೋಗಿಲ್ಲ ನೋಡ್ರಿ. ಹಂಗನ್ಸಿಗ ಬಡ ಬಡ ಈಗ ಹಾಸಿಗೆ ಹಾಕ್ಲಿಕತ್ತೀವಿ ನೋಡ್ರಿ ನಾವು. ಅಮ್ಮು ನೋಡ್ರಿ, ಅವ್ರ ಪಪ್ಪ ಈಗ ಅವ್ರ ಇಬ್ರು ಮಕ್ಕಳಿಗೆ ಹಚ್ಚಲತ್ತಾರ ಕೌದಿ ಎರಡು ಪದರ ಮಾಡ್ಕೆಸೇನ. ಇಷ್ಟು ಚಳಿ ಅದ ನೋಡ್ರಿ, ಹೀಟರ್ ಹಚ್ಕೊಂಡ್ ಕುಂತಾರ ಬಿ.
नहीं, हाथ में ये देखो।
ಎಲ್ಲಿ ಕೂದಲು ಇದಿರ್ಬೇಕು ನೋಡ್ರಿ ಅವ್ನಿಗೆ ಪುಷಣ್ಯಾಗ. ನಾನು ನೋಡ್ರಿ ಇಲ್ಲೆಲ್ಲ ಹಾಸಿಗೆ ಅದು ಹಾಕ್ಯಸೇನ ಕುಂತ್ಬಿಟ್ಟೀನಿ. ಇವ್ರು ಮೂರು ಜನಕ್ಕೆ ಮಂಗ ಸ್ನಾನ ಮಾಡ್ತೀನಿ ರೀ. ವಾಪಸ್ ಬ್ಯಾಕ್ ಟು my work. ಹೌದು, ವಿಡಿಯೋ ಎಡಿಟ್ ಮಾಡ್ಕೋಬೇಕು. ಅದು ಮಾಡಕ್ಕೆ ಇಟ್ಕೆಸಿನ ಏನು ಮಾಡ್ತೀನಿ, ಬಡ ಬಡ ಏನು ಮಾಡ್ಕೋತೀನಿ ರೀ, ಚಪಾತಿಗೆ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ, ಒಂದು ನಾಲ್ಕು ಭಾಂಡೆ ಒಗ್ಗಿಸಿ ತೊಗೊಂಬಿಡ್ತೀನಿ. ಫಸ್ಟ್ ಇವ್ರು ಮೂರು ಜನಕ್ಕೆ ಮಂಗಸ್ ಬಿಡ್ತೀನಿ. ಎಲ್ಲರಿಗೆ ಅನಿಸ್ತದ ಮನ್ಯಾಗ ಕೂತೀವ್ರು ಏನು ಮಾಡ್ತಾರೆ, ಮನ್ಯಾಗ ಕೂತು ಏನು ಮಾಡ್ತಾರೆ ಅಂತ.
ಸೊ ನನ್ನೂ ಕೆಲವೊಂದು ಹೆಲ್ತ್ ಇಶ್ಯೂಗಳು ಅವ ರೀ, ಅವನು ಎಲ್ಲ ನೋಡಿಕೊಂಡು ಮನೆ ನೋಡ್ಕೊಂಡು ಎಲ್ಲ ನೋಡ್ಕೋಬೇಕು. ಇವಂತೂ ಬೆಳಗ್ಗೆ ಹೋದನಂದ್ರೆ ರಾತ್ರಿ ಆ ಕಡೆ ಇಡ್ಬೇಡ ಮಕ್ಕಳದು ಇದು ಆತ ತಾರ ಅಯ್ಯ. ನನಗೆ ಯಾಕೋ ಏನೋ ನೋಡ್ರಿ ದಮ್ ಬಾ ಹೊಂಟದ ನೋಡ್ರಿ ನಿನ್ನೆ ಹಿಡ್ದು. ಶ್ರೀ, ನಂಗೆ ನಿನ್ನೆ ಹಿಡಿದು ಎಣ್ಣೆ ಸುಟ್ಟದ್ ನೋಡು, ಅವಾಗ ಹಿಡಿದು ಬರೀ ನಂಗೆ ದಮ್ಮೆ ಬರ್ಲತ್ತದ ನೋಡಿ ಶ್ರೀ.
ಜರ ಹೊರಗೆ ತಾಜಾ ಹವಾ ತಿರ್ಗಾಡ.
ಎಂಟದ ತಾಜಾ ಹೋಗೋದ ತಿರ್ಗಾಡ್ಲಿ. ಯಾಕೆ ಏನಾಯ್ತು? ಸೊ ನೋಡ್ರಿ, ವಿಡಿಯೋ ಈಗ ಎಂಡ್ ಮಾಡ್ಲತ್ತೀವಿ. ಶ್ರೀ, ವಿಡಿಯೋ ಇಷ್ಟ ಐತೆ ಎಲ್ಲರೂ ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್
ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರ್ಸ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವ್ರು ಅನ್ಕೇಸಿರ ಬದ ಬಳಮೆ 4 ದಿನ ಜೀವನ ಅದ.
ನಾವು ನಮ್ಮವರು, ನೀವು ನಮ್ಮವರು.
ನೀವು ನಮ್ಮವರು.
ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಇದ್ದೇವ ಒಳ್ಳೇದ್ ಮಾಡ್ಲಿ. ಇವ ನೋಡ್ರಿ ಬಂದ್ ಹೀಟರ್ ಮುಂದೆ ಕೂತಾನೀಗ. ನೀವ ನೋಡಿ ಈಗ ಮೂರು ಚಾಲು ಮಾಡ್ತಾ ನೋಡಿ ಒಂದ್ ದನಕ. ಶ್ರೀ ಅಡ್ಡೆ ಚಾಲು ಮಾಡು.